ಸತ್ ಮೇಲೂ ಬದುಕೋದು ಅಂತ ಅಂದ್ರೆ ಏನು ಅಂತ ಗೊತ್ತಾ? ನನ್ಗೊಬ್ರು ಅಜ್ಜಿ ಇದ್ದಾರೆ. ಅವ್ರಿಗೆ ಸುಮಾರು ಒಂದು ನೂರ ಹದಿನೈದು ವರ್ಷ ಆಗಿರಬಹುದೇನೋ, ಬೆಡ್ ರಿಡನ್ನು. ಆದ್ರೆ ಅವ್ರು ಇವತ್ತಿಗೂ ಕೇಳ್ತಾ ಇರ್ತಾರೆ, ನಾನು ಸತ್ತ ಮೇಲೆ ನನ್ಗೆ ಈ ಥರ ನೀನು ಅಡುಗೆಗಳನ್ನ ಮಾಡಿ ಹಾಕ್ಬೇಕು, ನನ್ನ ಕಾರ್ಯಗಳನ್ನ ಹಿಂಗೆ ನಡೆಸ್ಬೇಕು ನೀನು ಅಂತ. ಪ್ರತಿಯೊಬ್ರು ಮನೇಲೂ ಇಂಥವ್ರೊಬ್ರು ಇದ್ದೇ ಇರ್ತಾರೆ, ಗಮನಿಸಿ. ಸತ್ತ ಮೇಲೂ ನಾನು ಈ ಥರ ಬದುಕ್ಬೇಕು ಅಂತ ಅವ್ರು ಅನ್ಕೊಳ್ತಾ ಇರ್ತಾರೆ. ಸತ್ತ ಮೇಲೂ ಬದುಕೋದು ಅನ್ನೋದು ಬೇರೆ ವಿಚಾರ. ಅದು ಅದು ಮುಗ್ಧತೆನೋ ಅಥವಾ ಏನೋ ಒಂದಿರ್ಲಿ. ಆದ್ರೆ ನಾವು ಸತ್ತ ಮೇಲೆ ಅಬ್ಬಬ್ಬ ಅಂದ್ರೆ ನಮಗೋಸ್ಕರ ಎಷ್ಟು ದಿನ ನಮ್ಮೂರು ನೆನಪಿಸ್ಕೊಂಡು ನಮಗೋಸ್ಕರ ದುಃಖ ಪಡ್ಬೋದು. ಮೇ ಬಿ ನನ್ನ ಗಂಡ ಸ್ವಲ್ಪ ದಿನ ಅದ್ ಮಟ್ಟಿಗೆ ಇದ್ದಿದ್ರೆ ಚೆನ್ನಾಗಿರ್ತಿತ್ತೇನೋ, ನನಗೆ ಬೇರೆ ಥರ ಸಹಾಯ ಆಗ್ತಿತ್ತೇನೋ ಅಂತ ನೆನಪಿಸ್ಕೊಳ್ಬಹುದು. ಅಥವಾ ನಮ್ಮ ಮಕ್ಕಳು ಸ್ವಲ್ಪ ದಿನದ ಮಟ್ಟಿಗೆ ಇವ್ರು ಇದ್ದಿದ್ರೆ ನನಗೆ ಈ ಥರ ಎಲ್ಲ ನಾನು ಕಷ್ಟಪಡ್ಬೇಕಾಗಿರ್ತಿರ್ಲಿಲ್ಲ ಅಂತ ನೆನಪಿಸ್ಕೊಂಡು ದುಃಖ ಪಡ್ಬೋದೇನೋ ಅಷ್ಟೆ. ಆದರೆ ನಿಜವಾಗ್ಲೂ ಪ್ರೀತಿಸಿರೋರು ಇರ್ತಾರೆ ಅದರಲ್ಲಿ ಕೆಲವೊಬ್ರು. ಅವರು ಜೀವನ ಪೂರ್ತಿ ಅವ್ರಿಗೋಸ್ಕರನೇ ಅವರ ನೆನಪಿನಲ್ಲೇ ಅವ್ರ ದಿನಗಳನ್ನ ಕಲಿ ಕಳೀತಾ ಇರ್ತಾರೆ. ಒಂದು ನಮ್ಮ ಭಾವಚಿತ್ರಗಳಿಗೆ ದಿನನಿತ್ಯ ಪೂಜೆ ಮಾಡೋ ನಮ್ಮ ಮಕ್ಳುಗಳು ಆ ಟೈಮಿಗೆ ನಮ್ಮನ್ನ ನೆನಪಿಸ್ಕೊಳ್ಬಹುದೇನೋ. ಕೆಲವರು ಬೈಕೊಳ್ತಾ ಓಡಾಡ್ತಾ ಇರ್ತಾರೆ, ಕೆಲವೊಬ್ರು ದುಃಖದಿಂದ ಓಡಾಡ್ತಾ ಇರ್ತಾರೆ. ನೆಕ್ಸ್ಟು ನಮ್ಮ ಮೊಮ್ಮಕ್ಕಳು ಅವರು ನಮ್ಮ ಭಾವಚಿತ್ರ ಕೂಡ ಇಟ್ಕೊಳ್ಳಿಕ್ಕೆ ಇಷ್ಟಪಡೋದಿಲ್ಲ. ನಾವೇನ್ ಸಾಧನೆ ಮಾಡಿದೀವಿ ಅಂತ ನಮ್ಮನ್ನ ಅವರು ಯಾವಾಗ್ಲೂ ನೆನಪಿಸ್ಕೊಳ್ಬೇಕು. ಇನ್ನು ಎಷ್ಟು ವರ್ಷ ಬದುಕಿರ್ಬೇಕು ಅನ್ನೋದು ಅವ್ರ ಎಕ್ಸ್ಪೆಕ್ಟೇಷನ್ ಆಗಿರತ್ತೆ ಹೇಳಿ. ಒಬ್ಬ ಮನುಷ್ಯ ಒಂದು ಐವತ್ತು ವರ್ಷ ಅರವತ್ತು ವರ್ಷ ಬದುಕಬಹುದೇನೋ, ಆನ್ ಮೆಡಿಸಿನ್ಸ್ ಒಂದು ಎಪ್ಪತ್ತೆಂಬತ್ತು ವರ್ಷ ಬದುಕಬಹುದೇನೋ. ನಾವು ಸತ್ತ ಮೇಲೂ ಬದುಕಬೇಕು. ಅದು ಹೆಂಗೆ ಗೊತ್ತಾ ನಿಮಗೆ? ತಿಮ್ಮ ತಿಮ್ಮಕ್ಕನವ್ರು ಯಾರು ಅಂತ ಗೊತ್ತಾ? ಗೊತ್ತಿಲ್ಲ. ಸಾಲು ಮರದ ತಿಮ್ಮಕ್ಕ ಗೊತ್ತಾ? ಗೊತ್ತು. ಯಾಕೆ ಗೊತ್ತು? ಅವರ ಸಾಧನೆ ಅಂತದ್ದು. ಅವರು ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿಲಿ ಹುಟ್ಟಿರೋರು, ಇನ್ನೂ ಬದುಕಿದ್ದಾರೆ. ಪದ್ಮಶ್ರೀ ಪುರಸ್ಕೃತೆ. ಅವರ ಸಾಧನೆ ಅಂತದ್ದು. ಮಹಾನ್ ಚೇತನ ಅವರು, ಮಹಾ ಸುತ್ತಲೇ ಇರೋರು ಅವರು. ಸಾಲು ಮರದ ತಿಮ್ಮಕ್ಕನವರು ನಾನು ಓದಿರೋ ಪ್ರಕಾರ ಒಂದು ನಾಲ್ಕೂವರೆ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ನಾನೂರರಿಂದ ಐನೂರು ಆಲದ ಮರಗಳನ್ನ ಬೆಳೆದಿದ್ದಾರೆ. ಮತ್ತೆ ಎಂಟು ಸಾವಿರ ಮರಗಳನ್ನ ಬೆಳೆಸಿರುವಂತ ದಾಖಲೆ ಅವರದು. ಅವರು ಎಕ್ಸ್ಟ್ರಾ ಏನು ಗಿನ್ನಿಸ್ ರೆಕಾರ್ಡ್ ಮಾಡಬೇಕು, ಲಿಮ್ಕಾ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನನ್ನ ಹೆಸರು ಇರಬೇಕು ಅನ್ನೋ ಒಂದು ಇಂಟೆನ್ಷನ್ ಅಲ್ಲಿ ಅವ್ರು ಯಾವ ಈ ಸಾಧನೆಗಳನ್ನು ಮಾಡಿದವರಲ್ಲ. ಅವ್ರದ್ದು ಏನು ದಿನನಿತ್ಯದ ಬದುಕಿದೆಯಲ್ಲ, ಆ ಬದುಕಲ್ಲಿ ಕೆಲವೊಂದು ಮೌಲ್ಯಗಳನ್ನ ಹಾಕೊಂಡು ಅವ್ರ ಬದುಕನ್ನ ಬದುಕ್ಬಿಟ್ರು ಅಷ್ಟೆ. ಜೀವನ ಹಿಂಗ್ ನಡೆದೋಯ್ತು ಅವ್ರದ್ದು. ಅದೇ ಒಂದು ದಾಖಲೆ ಇವತ್ತು. ನಾವ್ ಏನು ಮಾಡ್ಲೇಬೇಕಾಗಿಲ್ಲ ನಮ್ ಬದುಕಲ್ಲಿ, ಸಾಧನೆ ಮಾಡ್ಬೇಕು ಅಂತ ಮಾಡ್ಬೇಕಾಗಿಲ್ಲ. ನಾವ್ ಏನು ನಮ್ ಜೀವನ ಮಾಡ್ತಾ ಇರ್ತೀವಲ್ಲ, ಆ ಜೀವನನ ಈ ತರ ಒಂದು ಕೆಲವೊಂದು ಸಣ್ಣ ಪುಟ್ಟ ಮೌಲ್ಯಗಳ ಜೊತೆ ಬದುಕ್ಬಿಟ್ರೆ ಅದೇ ಒಂದು ದೊಡ್ಡ ಸಾಧನೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸುಮಾರು ಜನ ನನ್ನ ವಿಡಿಯೋಸ್ ನೋಡ್ತಾ ಇರೋರು ನಿಮ್ಮ ವ್ಯಾಪಾರದಲ್ಲಿ ನೀವು ಬೇರೆ ಬೇರೆ ವ್ಯಾಪಾರಗಳನ್ನ ಮಾಡ್ತಾ ಇರಬಹುದು. ಕೆಲವೊಬ್ರು ಅಂಗಡಿ ಮುಂಗಟ್ಟುಗಳ ವ್ಯಾಪಾರಿಗಳಾಗಿರ್ಬಹುದು, ಅಥವಾ ಕೆಲವೊಬ್ರು ತರಕಾರಿ ಮಾರೋರಾಗಿರ್ಬೋದು, ಕೆಲವೊಬ್ರು ಹಣ್ಣು. ನಿಮ್ಮ ಏನು ಬಿಸ್ನೆಸ್ಗಳಿರುತ್ತಲ್ಲ, ನೀವು ಏನು ಮಾಡ್ತಾ ಇದ್ದೀರಲ್ಲ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ಮೌಲ್ಯಗಳನ್ನ ಆ್ಯಡ್ ಮಾಡ್ಕೊಂಡ್ಬಿಟ್ರೆ ಮುಗ್ದೋಯ್ತು.
ಅದೇ ಒಂದು ದಾಖಲೆ. ಯಾಕೆ ಹೇಳ್ತೀನಿ ಗೊತ್ತಾ? ನಾನು ಇವತ್ತು ಒಂದು ಅಂಗಡಿಗೆ ಹೋಗಿದ್ದೆ. ನನ್ಗೊಂದು ರೋಗ ಇದೆ. ಏನು ಅಂತಂದ್ರೆ ಯಾವಾಗ್ಲೂ ಪರಿಸರ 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 ಅಂತ ಬಾಯ್ ಬಡ್ಕೊಳ್ತಾ ಇರ್ತೀನಿ. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ನಾನು ಹಂಗೆ ಬಾಯ್ ಬಡ್ಕೊಳ್ತಾ ಇರ್ತೀನಿ. ಪ್ರತಿಯೊಂದು ವಿಚಾರನೂ ತುಂಬಾನೇ ಗಮನಿಸೋಳು ನಾನು ನಮ್ಮ ಮನೆಗಳಲ್ಲಿ. ಸೊ ಹಿಂಗಿರ್ಬೇಕಾದ್ರೆ ಅಂಗಡಿಗೆ ಹೋಗಿದ್ದೆ. ನಾನು ಯಾವಾಗ್ಲೂ ಒಂದ್ ಕೈಯಲ್ಲಿ ಒಂದು ಬಟ್ಟೆ ಬ್ಯಾಗ್ ಇಟ್ಕೊಂಡು ಓಡಾಡ್ತಾ ಇರ್ತೀನಿ. ಯಾಕಂದ್ರೆ ನನ್ಗೆ ಏನಾದ್ರು ಕೊಂಡ್ಕೊಳ್ಬೇಕು ಅಂತ ಅಂದಾಗ ನಾನು ಎಲ್ಲಿ ಮಿಸ್ ಆಗಿನೂ ಒಂದು ಕವರ್ನ ನನ್ನ ಮನೆಗೆ ತಗೊಂಡ್ ಬರ್ಬಾರ್ದು ಅನ್ನೋದು ನನ್ನ ಉದ್ದೇಶ ಆಗಿರುತ್ತೆ. ಸೊ ಅಂಗಡಿಗೆ ಹೋದಾಗ ಬ್ಯಾಗ್ ಇಟ್ಕೊಂಡು ಹೋಗಿದ್ದೆ. ಒಬ್ರು ತರಕಾರಿ ಮಾರೋರು, ನಾನು ಬ್ಯಾಗ್ ಕೊಟ್ಟೆ ಅವರಿಗೆ, ಮಾವಿನ ಹಣ್ಣು ತಗೊಳಕ್ ಹೋಗಿದ್ದೆ. ಬ್ಯಾಗ್ ಕೊಟ್ಟೆ. ಅವರು ಎಲ್ರೂ ನಿಮ್ಮಂಗೆ ಬ್ಯಾಗ್ ತಗೊಂಡ್ಬಂದ್ಬಿಟ್ರೆ ನಮ್ಗೆ ದುಡ್ಡು ಉಳಿಯುತ್ತೆ ಅಂತ ಅಂದ್ರು ಅವರು. ಆಮೇಲೆ ಅವ್ರನ್ನ ಕೇಳ್ದೆ, ನೀವು ಬಟ್ಟೆ ಬ್ಯಾಗ್ನ ಕೊಡಿ, ಇಲ್ಲ ಅಂತಂದ್ರೆ ಪ್ಲಾಸ್ಟಿಕ್ನ ಉಪಯೋಗಿಸ್ಬೇಡಿ, ಅದ್ರ ಬದಲು ಪೇಪರ್ ಬ್ಯಾಗ್ನ ಯೂಸ್ ಮಾಡ್ಕೊಳ್ಳಿ ಅಂತ. ಅವ್ರೇನ್ ಹೇಳಿದ್ರು ಗೊತ್ತಾ? ನಾವೇನಾದ್ರೂ ಕವರ್ನ ಕೊಡ್ಲಿಲ್ಲ ಅಂತಂದ್ರೆ ನಮಗೆ ವ್ಯಾಪಾರನೇ ಆಗಲ್ಲ. ಒಂದ್ ಐಡಿಯಾ ಕೊಟ್ಟು ಬಂದೆ. ಅದೇನು ಅಂತಂದ್ರೆ, ನೀವು ಏನಾದ್ರೂ ವ್ಯಾಪಾರ ಮಾಡ್ಬೇಕಾದ್ರೆ ಮುಂದಿನ ಸರ್ತಿಯಿಂದ ಒಂದು ಪೇಪರ್ ಬ್ಯಾಗ್ನ ಉಪಯೋಗಿಸ್ಕೊಂಡ್ಬಿಟ್ಟು ಪ್ರತಿ ಸತಿ ಕೊಡ್ಬೇಕಾದ್ರೆ ಬ್ಯಾಗ್ ತಂದಿದ್ದೀರಾ ಅಂತ ಅವ್ರನ್ನ ಕೇಳಿ, ಕವರ್ ತಂದಿದ್ದೀರಾ ಅಂತ ಅವ್ರನ್ನ ಕೇಳ್ಬಿಟ್ಟು ಈ ಪೇಪರ್ ಬ್ಯಾಗ್ ಅಲ್ಲಿ ಹಾಕಿ ನೀವು ವ್ಯಾಪಾರ ಮಾಡಿ. ಏನಕ್ಕೆ ಪೇಪರ್ ಬ್ಯಾಗ್ ಕೊಡ್ತಾ ಇದ್ದೀರಾ, ಕವರ್ ಇಲ್ಲ ಅಂತಂದ ಕೇಳಿದಾಗ, ಇಲ್ಲ ಪರಿಸರಕ್ಕೆ ಹಾನಿ ಆಗತ್ತೆ, ಹಾಗಾಗಿ ನಾನು ಈ ಕವರ್ನ ಉಪಯೋಗಿಸ್ಕೊಳ್ತಾ ಇಲ್ಲ, ಪೇಪರ್ ಬ್ಯಾಗ್ನೇ ನಾವು ಕೊಡೋದು ಅಂತ ಹೇಳ್ಬಿಟ್ಟು ಕೊಡಿ. ನೆಕ್ಸ್ಟ್ ಟೈಮ್ ಅವರು ನಿಮ್ಮ ಹತ್ರನೇ ಬಂದು ಕೊಂಡ್ಕೊಳ್ತಾರೆ ಅಂತ. ಬದಲಾವಣೆಗಳು ಎಲ್ರಿಗೂ ಬೇಕಾಗಿದೆ, ಎಲ್ರಿಗೂ ಬದಲಾವಣೆ ಬೇಕಾಗಿದೆ ಇವಾಗ. ಆದ್ರೆ ಅದಕ್ಕೆ ಉತ್ತೇಜನ ಬೇಕು ಅಷ್ಟೇ. ಬದಲಾವಣೆ ಮಾಡಿಕೊಳ್ಳೋದೇ ಆದ್ರೆ ಅದು ನಿಮ್ಮಿಂದನೇ ಬದಲಾವಣೆ ಆಗ್ಲಿ. ಎಲ್ರೂ ನಿಮಗ್ ಸಹಾಯ ಮಾಡ್ತಾರೆ, ನಿಮ್ ಹತ್ರ ಬಂದು ಮತ್ತೆ ಕೊಂಡ್ಕೊಳ್ತಾರೆ. ಟ್ರೈ ಮಾಡಿ ನೋಡಿ. ಯಾರೆಲ್ಲ ಈ ತರ ಬಿಸ್ನೆಸ್ ಮಾಡ್ತಾ ಇರ್ತೀರಲ್ಲ ಅವರೊಟ್ಟಿಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ, ಅವರಿಗೂ ಈ ವಿಡಿಯೋ ಇಷ್ಟ ಆಗಬಹುದೇನೋ. ಒಂದು ಚೇಂಜ್ ಮಾಡ್ಕೊಂಡು ನೋಡಿ, ಆ ಚೇಂಜಿಗೆ ಸಪೋರ್ಟ್ ನಿಜವಾಗ್ಲೂ ಮಾಡೇ ಮಾಡ್ತಾರೆ. ಒಳ್ಳೆ ಕೆಲ್ಸಕ್ಕೆ ಯಾವಾಗ್ಲೂ ಸಪೋರ್ಟ್ ಮಾಡ್ಬೇಕು, ಒಳ್ಳೆಯವ್ರ ಜೊತೆ ಯಾವಾಗ್ಲೂ ನಿಲ್ಬೇಕು, ಉತ್ತೇಜನ ಕೊಡ್ಬೇಕು. ಒಳ್ಳೇದು ಒಳ್ಳೇದಾಗ್ಬೇಕು. ನಾವ್ ಇವತ್ತೇನ್ ಒಳ್ಳೇದ್ ಮಾಡ್ತೀವೋ ಅದು ನಮಗ್ ಮುಂದೆ ಒಳ್ಳೇದಾಗತ್ತೆ. ನಾವ್ ಒಳ್ಳೆ ಕೆಲ್ಸ ಮಾಡೋದಕ್ಕೆ ಯಾರ ಸಪೋರ್ಟು ಬೇಕಾಗಿಲ್ಲ. ಮೊದಲು ನಾವೊಂದ್ ಹೆಜ್ಜೆನ ಮುಂದೆ ಇಡ್ಬೇಕಷ್ಟೆ. ತಾನಾಗೆ ಸಹಾಯಗಳು ಒದಗಿ ಬರ್ತವೆ. ಯಾರೆಲ್ಲ ಪರಿಸರಕ್ಕೋಸ್ಕರ ಕೆಲಸ ಮಾಡ್ತಾ ಇದಾರಲ್ಲ, ಸುಮಾರು ಜನ ಇದ್ದಾರೆ ಭಾರತದಲ್ಲಿ. ಆ ಸುಂದರ್ ಲಾಲ್ ಬಹುಗುಣಾ ಚಿಪ್ಕೋ ಚಳವಳಿಯ ಮುಖಂಡ ಅವರು. ಸತ್ತ ಮೇಲೂ ಬದುಕೋಣ, ಸತ್ತ ಮೇಲೂ ಬದುಕೋದು ಅಂದ್ರೆ ಹಿಂಗೇನೆ. ಅವ್ರನ್ನೆಲ್ಲ ನಾವ್ ಇವಾಗ್ಲೂ ನೆನಪಿಸ್ಕೊಳ್ತಾ ಇದೀವಿ. Thanks for watching. ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.